ಸೊ ಫಸ್ಟ್ ಸಿಂಪಲ್ ಆಗಿ ಒಂದು ಸೋಲ್ ಹೇಗೆ ಸ್ಟಾರ್ಟ್ ಆಯ್ತು ಅನ್ನೋದು ತಿಳ್ಕೊಳ್ಳೋಣ. ಈ ಆತ್ಮ ಬ್ರಹ್ಮಾಂಡದಲ್ಲಿ ಫಸ್ಟ್ ಒಂದು ಬೆಳಕಿನ ದೊಡ್ಡ ಬಾಲ್ ತರ ಇತ್ತು. ಅದ್ರೊಳಗಡೆ ವೈಬ್ರೇಷನ್ಸು ಜಾಸ್ತಿ ಆಗಿ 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 ಆವಾಗ ಅದು ಅದರಿಂದ ಒಂದು ಕಿಡಿ ಆಚೆಗೆ ಬಂತು. ಇದನ್ನೇ ಇಂಗ್ಲಿಷ್ ಅಲ್ಲಿ ಬಿಗ್ ಬ್ಯಾಂಗ್ ಅಂತ ಹೇಳ್ತಾರೆ. ಸೊ ಆ ಒಂದು ಕಿಡಿನ ಫಸ್ಟ್ ಸೋಲ್ ಅಂತೀವಿ. ಅವರ ದೇವಾದಿ ದೇವತೆಗಳು ಆದ್ರು, ಆತ್ಮದ ಜನನ ಆಯ್ತು ಇದು. ಆ ಒಂದು ಆ ದೊಡ್ಡ ಬೆಳಕಿನ ಒಂದು ಬಾಲ್ ಇದೆಯಲ್ಲ, ಅದನ್ನ ಆಲ್ that is ಅಂತ ಹೇಳಿದ್ರು. ಸೊ ಅದನ್ನ ಹಿರಣ್ಯ ಗರ್ಭ ಅಂತ ಕೂಡ ಹೇಳ್ತು. ಸೊ ಪ್ರತಿಯೊಂದು ಆತ್ಮನು ಆ ಹಿರಣ್ಯ ಗರ್ಭದಿಂದ, ಆ ಬೆಳಕಿನ ಚೆಂಡಿಂದ, ಆ ಆಲ್ that is ಇಂದಾನೆ ಒಂದೊಂದು ಸ್ಟಾರ್ಟ್ ಆಗಿರೋದು. ಸೊ ಅದರ ಬೆಳವಣಿಗೆ ಪ್ರತಿಯೊಬ್ಬರ ಹೃದಯದಲ್ಲಿನೂ ಒಂದು ಸ್ಪಾರ್ಕ್ ತರ ಇದೆ. ಅದನ್ನ ನಾವು ಆತ್ಮ ಅಂತ ಹೇಳ್ತಾರೆ. ಸೊ ಈ ಆತ್ಮ ಅದು ಆ ಮೇನ್ ಸೋರ್ಸ್ ಇಂದ ಕನೆಕ್ಟ್ ಆಗಿರುತ್ತಲ್ವಾ, ಅದಕ್ಕೋಸ್ಕರ ಇದು ಎಲ್ಲಾ ಕಡೆನೂ ಹರಡ್ಕೊಂಡಿರುತ್ತೆ, ಎಲ್ಲಾ ಕಡೆನೂ ಕನೆಕ್ಟ್ ಆಗಿರುತ್ತೆ, ಪ್ರತಿ ಒಬ್ಬರಿಂದನೂ ಕನೆಕ್ಟ್ ಆಗಿರುತ್ತೆ, ಪ್ರತಿ ವಸ್ತು, ಖನಿಜ, ವೃಕ್ಷ ಸಾಮ್ರಾಜ್ಯಗಳಿಂದಾನು ಕನೆಕ್ಟ್ ಆಗಿರುತ್ತೆ. ಇದು ವಿಶ್ವದ ಬದಲಾಗದ, ಮರಣ ಅನ್ನೋದು ಇಲ್ಲದ ಸಾರ್ವತ್ರಿಕ ಸಂಪೂರ್ಣ ಏಕತ್ವದಿಂದ ಇರೋದೇ ಈ ಆತ್ಮ. ಆತ್ಮ ಪೂರ್ಣ ದಿವ್ಯ ತೇಜಸ್ಸಿನಿಂದ ಇರುತ್ತೆ. ಅದು ಒಂದು ಎಟರ್ನಲ್ ಟ್ರೂತ್, ಅಂದ್ರೆ ನಿತ್ಯ ವಾಸ್ತವ. ಆಮೇಲೆ ಸಂಪೂರ್ಣ ಶಾಂತಿ, ಸಂಪೂರ್ಣ ಜ್ಞಾನದಿಂದ, ಸಂಪೂರ್ಣ ಶಕ್ತಿ ಅಂದ್ರೆ ಎನರ್ಜಿ ಅಂತೀವಲ್ಲ, ಸಂಪೂರ್ಣ ಶಕ್ತಿಯಿಂದ ಜನಿಸಿದ ಒಂದು ಮಿಣುಗುವ ನಕ್ಷತ್ರವೇ ಈ ಆತ್ಮ. ಸೊ ಅದಕ್ಕೆ ನಮ್ಮ ಆತ್ಮ ಅಂದಿದ ತಕ್ಷಣ ಆತ್ಮ ಏನದ್ರಿಂದ ರೆಡಿ ಆಗಿರುತ್ತೆ ಅಂದ್ರೆ ಎನರ್ಜಿ, ವಿಸ್ಡಮ್, ಕಾನ್ಶಿಯಸ್ನೆಸ್ ಅಂತ ಹೇಳ್ತೀವಿ. ಸೊ ECW, E ಅಂದ್ರೆ ಎನರ್ಜಿ, C ಅಂದ್ರೆ ಕಾನ್ಶಿಯಸ್ನೆಸ್, W ಅಂದ್ರೆ ವಿಸ್ಡಮ್. ಸೊ ಶಕ್ತಿ, ಜ್ಞಾನ, ಚೈತನ್ಯಗಳಿಂದ ತುಂಬಿರೋದನ್ನ ನಾವು ಆತ್ಮ ಅಂತೀವಿ. ಆ ಮೂರು ಸಮತೌಲ್ಯದಿಂದ ಇರೋ ಒಂದು ಕಿಡಿ ಪ್ರತಿಯೊಬ್ಬರ ಹೃದಯದಲ್ಲಿ ಇರೋದ್ರಿಂದ ನಾವೆಲ್ಲ ಜೀವಂತವಾಗಿದ್ದೀವಿ.
ಸೊ ಈ ಆತ್ಮ ಅನಿಯಮಿತ ಸಾಧ್ಯತೆಗಳು ಬ್ರಹ್ಮಾಂಡದ ಮೂಲಕ ಈ ಆತ್ಮ ಏನ್ ಮಾಡುತ್ತೆ, ಈ ಬ್ರಹ್ಮಾಂಡ, ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ಒಂದು ಫಸ್ಟ್ ಒಂದೇ ಒಂದು ಬೆಳಕಿನ ಚೆಂಡಿತ್ತಲ್ಲ, ಅದು ಇಡೀ ವಿಶ್ವವೆಲ್ಲ ಸುತ್ತಾಡಿ ಏನಿದೆಯೋ ನಾನು ತಿಳ್ಕೋಬೇಕು ಅನ್ನೋ ಒಂದು ಪ್ರಯಾಣ ಸ್ಟಾರ್ಟ್ ಮಾಡಿತ್ತು. ಆವಾಗ ಈ ಬ್ರಹ್ಮಾಂಡದಲ್ಲಿ ಪ್ರಯಾಣವನ್ನು ಆರಂಭಿಸಿ ಒಂದೊಂದು ಅನುಭವ, ಒಂದೊಂದು ಪಾಠ ಅವೆಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಅದನ್ನ ಸಂಯೋಜಿಸಲು ಅವುಗಳನ್ನ ನಮ್ಮ ಅಂತರಂಗಿಕ ಬುದ್ಧಿವಂತಿಕೆಯಾಗಿ ಪರಿವರ್ತನೆ ಮಾಡಿ ಬುದ್ಧಿವಂತಿಕೆಯಿಂದ ಅದು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದೆ. ಸೊ ಈ ರೀತಿ ಈ ಜ್ಞಾನ ಮತ್ತೆ ಸಮತೌಲ್ಯತ ಮತ್ತು ಈ ಒಂದು ಇಡೀ ವಿಶ್ವದಲ್ಲಿ ಏನೇನಿದೆಯೋ ಅದನ್ನ ಎಕ್ಸ್ಪೀರಿಯನ್ಸ್ ಪಡಿಬೇಕು ಅನ್ನುವ ಒಂದು ಅನ್ವೇಷಣೆಯಲ್ಲಿ ವಿಭಿನ್ನ ಆವರ್ತನಗಳು, ಆಯಾಮಗಳು ಮತ್ತು ಬೆಳಕಿನ ಸಂಕೇತಗಳ ಮೂಲಕ ತಾನು ಕಲಿತ ಪಾಠವನ್ನು ನಮ್ಮ ಅಂತರಂಗಿಕ ಬುದ್ಧಿವಂತಿಕೆಯಾಗಿ ಪರಿವರ್ತಿಸ್ತಾ ಇರುತ್ತೆ. ಈ ತರ ವಿಸ್ಡಮ್ ಬೆಳೆದು ಬೆಳೆದು ಜ್ಞಾನ ಜ್ಞಾನ ಬೆಳೆದು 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 ನಾವು ಕೂಡ ಒಂದು ಆತ್ಮ ಜ್ಞಾನದಿಂದ, ಆತ್ಮ ಚೈತನ್ಯದಿಂದ, ಆತ್ಮ ಶಕ್ತಿಯಿಂದ ನಾವು ಸಂಪೂರ್ಣರಾದಾಗ ನಾವು ಕೂಡ ಒಂದು ಮಹಾನ್ ಆತ್ಮ ಆಗಿ ಪರಿವರ್ತನೆಗೊಳ್ತೀವಿ. ಸೊ ಆತ್ಮ ಒಂದು ಚೈತನ್ಯದ ಹರಿವು, ಸ್ವಯಂ ಸಮೃದ್ಧ, ಸ್ವಯಂ ಅರಿವಿ, ಸ್ವಯಂ ರೆಫರೆನ್ಸ್, ಸ್ವಯಂ ಸಮೃದ್ಧತೆ, ಸ್ವಯಂ ಅಭಿವ್ಯಕ್ತೀಕರಿಸುತ್ತೆ. ಅಂದ್ರೆ ಆತ್ಮ ಯಾವುದೇ ರೂಪವನ್ನು ಅದು ಹೊಂದಬಹುದು ಅಂತ ಒಂದು ಮಹಾನ್ ಶಕ್ತಿ ಕ್ಷೇತ್ರ ಯಾವಾಗ್ಲೂ ಅದು ಎಕ್ಸ್ಪ್ಯಾಂಡ್ ಆಗ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಕೂಡ ಎಕ್ಸ್ಪ್ಯಾಂಡ್ ಆಗ್ತಾನೆ ಇರ್ಬೇಕು. ಇವಾಲ್ವ್ ಅಂತೀವಿ ನಾವು ಮನುಷ್ಯ ಭಾಷೆಯಲ್ಲಿ, ಇವಾಲ್ವ್ ಆಗ್ತಾನೆ ಇರ್ಬೇಕು. ಈ ತರ ವಿಸ್ತರಣೆ ಅಂಗವಾಗಿ ಒಂದು ಜೀವನ ಚಕ್ರದಲ್ಲಿ ಪ್ರವೇಶ ಮಾಡುತ್ತೆ. ಸೊ ಆ ರೀತಿ ನಮ್ಮ ಜನ್ಮ ಅನ್ನೋದು ಹುಟ್ಟುತ್ತೆ. ಈ ದೊಡ್ಡ ದೊಡ್ಡ ನಕ್ಷತ್ರ ಪುಂಜಗಳಿದೆಯಲ್ಲ, ಈ ನಕ್ಷತ್ರಾಕಾರ ಜೀವಿಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಆ ಒಂದು ತನ್ನಂತಾನು ಆ ರೀತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳುತ್ತೆ. ವಸ್ತುಗಳಾಗಿ ಎಕ್ಸ್ಪ್ರೆಸ್ ಮಾಡುತ್ತೆ, ಪ್ರಕೃತಿಯಾಗಿ ಎಕ್ಸ್ಪ್ರೆಸ್ ಮಾಡುತ್ತೆ, ಬೆಟ್ಟ ಗುಡ್ಡಗಳಾಗಿ ಎಕ್ಸ್ಪ್ರೆಸ್ ಮಾಡುತ್ತೆ, ವೃಕ್ಷಗಳಾಗಿ, ಜಂತುಗಳಾಗಿ, ಪಕ್ಷಿಗಳಾಗಿ, ಮನುಷ್ಯರಾಗಿ ತನ್ನನ್ನು ತಾನು ವ್ಯಕ್ತೀಕರಿಸಿಕೊಳ್ಳುತ್ತೆ. ಸೊ ಈ ರೀತಿ ಸೃಷ್ಟಿ ಆಯ್ತು ಈ ವಿಶ್ವ. ಸೊ ನಾವೆಲ್ಲರೂ ಕನೆಕ್ಟೆಡ್ ಅಂದ್ರೆ ಇದೇ ಅರ್ಥ. ಇಡೀ ಈ ವಿಶ್ವಮಯ ಶಕ್ತಿ ಕ್ಷೇತ್ರದಲ್ಲಿ ನಕ್ಷತ್ರಗಳಾಗಿ, ಸೂಕ್ಷ್ಮ ಶರೀರಗಳಾಗಿ ಈ ಬ್ರಹ್ಮಾಂಡದ ಒಂದು ದೈವಕೀಯ ಶಕ್ತಿಗಳ ಉದ್ಭವವೇ ಈ ಆತ್ಮಶಕ್ತಿ ಅನ್ನೋದು.
ಸೊ ಇದು ಈ ಆತ್ಮಶಕ್ತಿ ನಮ್ಮ ದೇಹದಲ್ಲಿ ಒಂದು ಸಹಸ್ರಾರದಿಂದ DNA level ವರ್ಗೂ ಅದು ಫ್ಲೋ ಆಗ್ತಾನೆ ಇರುತ್ತೆ, ಸಂಚರಿಸ್ತಾನೆ ಇರುತ್ತೆ. ಪ್ರತಿಯೊಂದು ಸೆಲ್ಲಲ್ಲಿ ಈ ಮೈಟೋಕಾಂಡ್ರಿಯಾ ಇರುತ್ತಲ್ಲ, ಅದ್ರಲ್ಲಿ ಚೈತನ್ಯದ ಶಕ್ತಿ ಹರಿತಾನೆ ಇರುತ್ತೆ. ಸೊ ಅದೇ ಒಂದು ಆ ಒಂದು ನಾವು ಧ್ಯಾನದಲ್ಲಿ ಕೂತಾಗ ಆ ಒಂದು ಚೈತನ್ಯದ ಶಕ್ತಿ ಆಕ್ಟಿವೇಟ್ ಆಗುತ್ತೆ. ಅದು ಆಕ್ಟಿವೇಟ್ ಆದಾಗ ನಾವು ಆ ಆಲ್ that is ಹಿರಣ್ಯ ಗರ್ಭ, ಆ ಒಂದು ಫಸ್ಟ್ ದೇವರಿಗೆ ಕನೆಕ್ಟ್ ಆಗ್ತೀವಿ. ಇದನ್ನೇ ಎಲ್ಲರೂ ದೇವರು ಅಂತಾರ, ನಾವು ಪೂರ್ಣಾತ್ಮ ಅಂಶಾತ್ಮ ಅಂತ ಹೇಳ್ತೀವಿ. ಸೊ ಈ ರೀತಿ ಆತ್ಮ ಸೃಷ್ಟಿಯಾಯ್ತು.